ಸರಕಾರಿ ಪ್ರೌಢಶಾಲೆ ಗೋಳ್ತಮಜಲು ಇಲ್ಲಿನ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಶೇಕಡ ನೂರು ಫಲಿತಾಂಶದೊಂದಿಗೆ ಎ ಗ್ರೇಡ್ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಣ ವೃಂದಕ್ಕೆ ಅಭಿನಂದನೆ ಕಾರ್ಯಕ್ರಮ ಶಾಲೆಯ ಸಭಾಂಗಣದಲ್ಲಿ ನಡೆಯಿತು.
ಮಕ್ಕಳ ಪೋಷಕರೊಂದಿಗೆ ಸನ್ಮಾನಿಸುವಂಥದ್ದು. ಬಹುಶಃ ಪೋಷಕರ ಜೀವನದಲ್ಲೂ ಇದೊಂದು ಹೊಸ ಅಧ್ಯಾಯ. ಮಗುವಿನ ಮಗುವಿನ ಜೊತೆಯಲ್ಲಿ ನಿಂತು ಫೋಟೋ ತಗೊಂಡು ಆ ಫೋಟೋವನ್ನು ನಾಳೆ ಮನೆಯಲ್ಲಿ ಇಟ್ಕೊಳ್ಳೋದು ಶಾಶ್ವತವಾದಂಥ ನೆನಪಾಗುತ್ತೆ. ಮಕ್ಕಳ ಈ ಅಭಿವೃದ್ಧಿಗೆ, ಮಕ್ಕಳ ಈ ಸಾಧನೆಗೆ ಅದರ ಹಿಂದೆ ನಿಂತು ಪೂರ್ಣ ಪ್ರಮಾಣದಲ್ಲಿ ಸಹಕರಿಸಿದ್ದವರು, ಪೂರ್ಣ ಪ್ರಮಾಣದಲ್ಲಿ ಬೆಂಬಲ ಕೊಡ್ತಿದ್ದವರು, ಸಾಮ ದಾನ ಭೇದ ದಂಡ ನಾಲ್ಕು ವಿಧಾನಗಳನ್ನೂ ಬಳಸಿ ಮಕ್ಕಳನ್ನು ಹುರಿದುಂಬಿಸಿದ್ದವರು ಶಿಕ್ಷಕರು. ಸಾಮಾನ್ಯವಾಗಿ ಎಲ್ಲ ಕಡೆಯಲ್ಲಿ ಹಾಗೆಯೇ ಸಾಂಬಾರು ಮಾಡಿದ ನಂತರ ಅದಕ್ಕೆ ಪರಿಮಳಕ್ಕಾಗಿ ಬೇವು ಸೊಪ್ಪು ಹಾಕ್ತೇವೆ. ಆ ಬೇವು ಊಟ ಮಾಡುವಾಗ ಮಾತ್ರ ಬೇವು ಸೊಪ್ಪನ್ನು ತೆಗೆದು ಬದಿಯಲ್ಲಿ ಇಡ್ತೇವೆ. ಹಾಗೆಯೇ ಎಲ್ಲ ಕ ಸಂದರ್ಭದಲ್ಲೂ ಮಕ್ಕಳ ರಿಸಲ್ಟ್ ಬರ್ತದೆ, ತಾಲೂಕಿಗೆ ಹೆಸರು ಬರ್ತದೆ, ಶಾಲೆಗೆ ಹೆಸರು ಬರ್ತದೆ, ಆದರೆ ಶಿಕ್ಷಕರು ಮಾತ್ರ ಎಲೆಮರೆಯ ಕಾಯಿಯಂತೆ ಕೆಲಸ ಮಾಡ್ತಾ ಇದ್ದಾರೆ.
ಈ ಕೆಲಸದಲ್ಲಿ ನಮಗೆ ಪ್ರೌಢಶಾಲೆಯಲ್ಲಿರುವ ಶಿಕ್ಷಕರು ಮಾತ್ರ ಅಲ್ಲ, ಹೊರಗಿರುವ ನಮ್ಮ ಸಮಾಜದ ಅನೇಕ ವ್ಯಕ್ತಿಗಳು, ನಮ್ಮ ಹಿರಿಯರು, ಅವರೆಲ್ಲರೂ ಕೂಡ ಶಿಕ್ಷಕರೇ. ಅಂತ ಎಲ್ಲ ಶಿಕ್ಷಕರ, ನಮ್ಮ ಬಂಧುಗಳ ಮತ್ತು ನಮ್ಮೆಲ್ಲ ಸಹಕಾರಿಗಳ ಸಹಾಯವನ್ನು ನಾವು ಸರಿಯಾಗಿ ಪಡೆದೆವು ಅಂತಾದರೆ, ಯಾಕಂದರೆ ಬದುಕಿನಲ್ಲಿ ಎಲ್ರಿಗೂ ಸಮಸ್ಯೆಗಳು ಬರ್ತವೆ. ಈ ಸಮಸ್ಯೆಗಳ ಪರಿಹಾರ ಯಾರಿಂದ ಸಾಧ್ಯ ಅಂತ ನಾವು ಎಷ್ಟೋ ವೇಳೆ ಯೋಚನೆ ಮಾಡೋದಿಲ್ಲ. ನಾನು ಇಲ್ಲಿ ಅಧ್ಯಾಪಕನಾಗಿದ್ದಾಗ ಅನೇಕ ಪೋಷಕರು ನನಗೆ ಫೋನ್ ಮಾಡ್ತಾ ಇದ್ರು. ಫೋನ್ ಮಾಡಿ ನಮಗೆ ಎಸ್ ಎಲ್ ಸಿ ಪಾಸ್ ಆತೆ ಸರ್, ವಾ ಕಾಲೇಜ್ ಎಡ್ಡೆ ಅಂತ ಕೇಳ್ತಿದ್ರು. ನಾನು ಅವರಿಗೆ ಅವರ ಮನೋಭಾವನೆಗೆ ಹೊಂದಿಕೆ ಆಗುವ ಕಾಲೇಜನ್ನು ಹೇಳ್ತಾ ಇದ್ದೆ. ಆದರೆ ಆಶ್ಚರ್ಯ ಅಂದರೆ ಅದರಲ್ಲಿ ಹೆಚ್ಚಿನ ಪೋಷಕರು ನಾನು ಹೇಳಿದ ಕಾಲೇಜಿಗೆ ಸೇರಿಸ್ತಾ ಇರಲಿಲ್ಲ, ಬೇರೆ ಯಾವುದೋ ಕಾಲೇಜಿಗೆ ಸೇರಿಸ್ತಾ ಇದ್ರು. ಅವರ ಬದುಕು ಏನಾಯಿತು ಗೊತ್ತಿಲ್ಲ.
ಸರಿಯೋ ತಪ್ಪು ಅದು ಕೂಡ ಗೊತ್ತಿಲ್ಲ. ಆದರೆ ಗೊತ್ತಾಗಬೇಕಾದ್ರೆ ಈಗ ಎಸ್ ಎಲ್ ಸಿಯಲ್ಲಿ ನೂರಕ್ಕೆ ನೂರು ಬರಬೇಕಾದ್ರೆ ಶಾಲೆಯ ಸಮಿತಿಯವರು ಮತ್ತು ಅಧ್ಯಾಪಕರು ಇಷ್ಟು ವರ್ಷ ಕಾದ ಹಾಗೆ ಅವರ ನಿರ್ಧಾರ ಸರಿಯಾ ತಪ್ಪು ಅಂತ ಗೊತ್ತಾಗಬೇಕಾದ್ರೆ ಎಷ್ಟೋ ವರ್ಷ ಕಾಯಬೇಕಾಗ್ತದೆ. ಅದರ.
ಸೌಹಾರ್ದಯುತವಾದಂತಹ ಇದು ನಡೀತಾ ಇತ್ತು. ಆದರೆ ಅದನ್ನು ನಾವು ಇಲ್ಲಿ ಫಲಿತಾಂಶದಲ್ಲಿ ಗಮನಿಸ್ಬೋದು. ಡಿಸ್ಟಿಂಕ್ಷನ್ ಮೂರು ಜನ, ಅದರಲ್ಲಿ ಎರಡು ಜನ ಹುಡುಗಿಯರು. ಅಲ್ಲಿ ಹುಡುಗರು ಸ್ವಲ್ಪ ವ್ಯತ್ಯಾಸ ಆಗಿದೆ, ಒಬ್ಬನೇ ಹುಡುಗ ಡಿಸ್ಟಿಂಗ್ ಡಿಸ್ಟಿಂಕ್ಷನ್ ಬಂದದ್ದು. ಫಸ್ಟ್ ಕ್ಲಾಸು ಹುಡುಗರು ಆರು, ಹುಡುಗಿಯರು ಆರು. ನಮ್ಮ ಫಲಿತಾಂಶ ಎಷ್ಟು ಚೆನ್ನಾಗಿದೆ ನೋಡಿ ಅನಲೈಸ್ ಮಾಡಲಿಕ್ಕೆ. ಹುಡುಗರು ಆರು, ಹುಡುಗಿಯರು ಆರು, ಸಮಾನವಾದಂಥ ಸ್ಪರ್ಧೆಯನ್ನು ಕೊಟ್ಟಿದ್ದಾರೆ. ಸೆಕೆಂಡ್ ಕ್ಲಾಸು ಐದು ಜನ ಹುಡುಗಿಯರು, ಹುಡುಗರು ಒಬ್ಬ ಹುಡುಗಿ ಮಾತ್ರ. ಇದನ್ನು ಗಮನಿಸಬೇಕಾದ್ರೆ ನಾವು ಹಿಂದೆ ಬಿದ್ದವರು ಇಲ್ಲಿ ಹುಡುಗರು ಅಂತ. ಐದು ಜನರಿಗೆ ಸೆಕೆಂಡ್ ಕ್ಲಾಸ್ ಬಂದದ್ದು, ಹುಡುಗಿಯರಿಗೆ ಒಬ್ಬಳೇ. ಅದನ್ನು ಅವರು ಅಲ್ಲಿ ತಗೊಂಡ್ರು, ಡಿಸ್ಟಿಂಕ್ಷನ್ ಒಂದು ಜಾಸ್ತಿ ಮಾಡಿಕೊಂಡ್ರು, ಪ್ರಥಮ ದರ್ಜೆಯಲ್ಲಿ ಒಂದು ಜಾಸ್ತಿ ಸಮಾನವಾಗಿ ಸ್ಪರ್ಧೆ ಮಾಡಿದರು. ಈ ಒಂದು ಚಿಂತನೆ ನಮ್ಮಲ್ಲಿ ಇರಬೇಕು. ಹಾಗಾದ್ರೆ.